ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಮೂರನೇ ಕಥೆ, ಮಳೆ ಸುರಿಸಿ ಮುಗಿಲು ಹಗುರಾದಂತೆ ಅಂತ ಕಥೆ ಹೆಸರು. ನನ್ನ ಎರಡು ಕಥೆಗಳಿಗೂ ನೀವು ಪ್ರೋತ್ಸಾಹ ಕೊಟ್ಟಿದ್ದೀರಾ, ಹಾಗೆ ಈ ಕಥೆಗೂ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಶಾಲವಾದ ಹಾಲ್ ಮೇಲೆ ಸ್ವರ್ಗವೇ ಧರೆಗಿಳಿದು ಬಂದ ಹಾಗೆ ಝಗಮಗಿಸುವ ಬೆಳಕಿನಿಂದ ಮಿನುಗುತ್ತಿರುವ ಸ್ಟೇಜ್, ಅದರ ಸುತ್ತ ಸ್ವರ್ಗದಲ್ಲಿರುವ ಅಪ್ಸರೆಯರು ಮರೆತು ಭೂಮಿಯ ಮೇಲೆ ಬಂದಿದ್ದಾರೇನೋ ಅನ್ನಿಸುವಂತೆ ನವನವೀನ ವಿನ್ಯಾಸದ ಬಣ್ಣ ಬಣ್ಣದ ಬಟ್ಟೆ ತೊಟ್ಟು ಕ್ಯಾಟ್ ವಾಕ್ ಮಾಡುತ್ತಿರುವ ಸುಂದರ ಹುಡುಗಿಯರು. ಅವರ ನಡುವಿನಿಂದ ಹೊರಬಂದಿದ್ದ ಅವನು. ಟೆನ್ಷನ್ ಇತ್ತು ಮುಖದ ಮೇಲೆ. What what nonsense, what are you doing? ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು? ನಾಳೆನೇ ಫ್ಯಾಷನ್ ಶೋ ಇದೆ. ಶೋ ಸ್ಟಾಪರ್ ಹಾಕಿಕೊಳ್ಳೋ ಡ್ರೆಸ್ಸೇ ಇನ್ನೂ ಸ್ಟಿಚ್ ಆಗಿಲ್ಲ ಅಂದರೆ ನಮ್ಮ ಫ್ಯಾಷನ್ ಶೋ ಕಥೆ ಏನು? ನಮ್ಮ ಫ್ಯಾಷನ್ ಡಿಸೈನರ್ಸ್ಗೆ ಟೈಮ್ ಸೆನ್ಸೇ ಇಲ್ವಾ? ಸೀರಿಯಸ್ನೆಸ್ಸೇ ಇಲ್ವಾ? How irresponsible ಎಂದು ಒಂದೇ ಸಮನೆ ತನ್ನ ಮ್ಯಾನೇಜರ್ ವರ್ಧನ್ಗೆ ಫೋನಿನಲ್ಲಿಯೇ ಉಗಿಯುತ್ತಿದ್ದ. ನಕ್ಷತ್ರ ಫ್ಯಾಷನ್ಸ್ ಅನ್ನೋ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಫ್ಯಾಷನ್ ಕಂಪನಿಯ ಮಾಲೀಕ. ನೋಡಲು 6 ಅಡಿ 2 ಇಂಚು ಎತ್ತರ, ಎತ್ತರಕ್ಕೆ ತಕ್ಕ ಗಾತ್ರ, ಹದವಾದ ಮೈಕಟ್ಟು, ಸೊಂಪಾದ ತಲೆಗೂದಲು, ತೀಕ್ಷ್ಣ ಕಂಗಳು, ಶೇವ್ ಮಾಡದೆ ಹಾಗೆಯೇ ಟ್ರಿಮ್ ಮಾಡಿ ಬಿಟ್ಟಿದ್ದ ಗಡ್ಡ ಮೀಸೆ, ಒಟ್ಟಿನಲ್ಲಿ ಸಾವಿರ ಜನರ ಮಧ್ಯದಲ್ಲಿದ್ದರೂ ಥಟ್ಟನೆ ಗುರುತಿಸಬಹುದಾದ ರೂಪ ಅವನದು. ಅವನೇ ಆಯುಷ್ ಆಚಾರ್ಯ, ಆಚಾರ್ಯ ಗ್ರೂಪ್ ಆಫ್ ಕಂಪನೀಸ್ನ ಏಕಮಾತ್ರ ಸಾರ್ವಭೌಮ. ಅವನದೇ ನಕ್ಷತ್ರ ಫ್ಯಾಷನ್ಸ್. ವಯಸ್ಸು 32. ಅವನನ್ನು ನೋಡಿದರೆ ಹಾಗೆ ಅನ್ನಿಸುತ್ತಿರಲಿಲ್ಲ ಬಿಡಿ. ತನ್ನ ಐಫೋನ್ ಕಿವಿಗೆ ಹಿಡಿದು ಒಂದು ಮಾಲ್ನಿಂದ ಹೊರಬಂದಿದ್ದ. ಎದುರುಗಡೆಯಿಂದ ತನ್ನ ಕಾಲಿನ ಚಪ್ಪಲಿಯನ್ನೇ ತಲೆ ತಗ್ಗಿಸಿ ನೋಡಿಕೊಂಡು ಕುಳಿತಿದ್ದ ಹುಡುಗಿಗೆ ಕಾಲು ತಗುಲಿ ಎಡವಿದ್ದ ಆಯುಷ್. ಇವನು ಕೋಪದಿಂದ ಬಾಯಿ ತೆರೆದಿದ್ದ. ಅಷ್ಟರಲ್ಲಿ, ಏ ಯಾರಯ್ಯ ನೀನು, ಕಣ್ ಕಾಣಲ್ವಾ ಎಂದವಳು ಎಚ್ಚೆತ್ತು ತಲೆಗೆ ಹೊಡೆದುಕೊಂಡು, ನಂದೇ ನಂಗಾಗಿದೆ ಇಲ್ಲಿ, ಚಪ್ಪಲಿ ಅದ್ಯಾವಾಗ ಕಿತ್ತೋಗುತ್ತೋ ಅಂತ ನಾನು ತಲೆ ಕೆಡಿಸ್ಕೊಂಡಿದ್ರೆ ನಂದೆಲ್ಲಿಡ್ಲಿ ಅಂತ ನೀನು ಬಂದು ನನಗೆ ತಗಲಾಕೊಂಡಿದೀಯಾ. ಅವನನ್ನೇ ಮೇಲಿಂದ ಕೆಳಗಿನವರೆಗೂ ನೋಡಿ, ನೋಡೋಕೇನೋ ದೊಡ್ಡ ಮನುಷ್ಯನ ಥರ ಇದೆಯಾ, ಆದರೆ ತನ್ನ ತಲೆ ಮುಟ್ಟಿಕೊಂಡು ಇದು ಮಾತ್ರ ಇಲ್ವೇ ಇಲ್ಲ, ಅದೇನು ಮನುಷ್ಯನೋ ಕಣಪ್ಪ ನೀನು, ಕಿವಿಲಿ ಫೋನಿದ್ರೆ ಏನೂ ಕಾಣಲ್ಲ ಅಲ್ಲ ನಿಮಗೆ, ಥತ್ ಎಲ್ಲ ನನ್ನ ಗ್ರಾಚಾರ ಎಂದು ಒಂದೇ ಸಮನೆ ಒದರುತ್ತಲೇ ಇತ್ತು ಆ ಹುಡುಗಿ.
ಛೀ, ಇರಿಟೇಟಿಂಗ್ ಗರ್ಲ್, ಬ್ಲಡೀ ಗಟ್ಟಿಯಾಗಿ ಕಿರುಚಿದ್ದ. ಅವಳ ಮಾತನ್ನ ಇದುವರೆಗೂ ಕೇಳುತ್ತಿದ್ದವ ಕಡೆಗೆ ತಲೆಕೆಟ್ಟು. ಮೊದಲೇ ನಾಳೆ ನಡೆಯುವ ತನ್ನ ಕಂಪನಿಯ ಫ್ಯಾಷನ್ ಶೋ ಬಗ್ಗೆ ತಲೆಕೆಡಿಸಿಕೊಂಡಿದ್ದ ಆಯುಷ್. ಇದರ ಮಧ್ಯೆ ಈ ಹುಡುಗಿಯ ರೋದನೆ ಕೇಳಿ ತಲೆಯೇ ಕೆಟ್ಟಂತಾಗಿತ್ತು ಅವನಿಗೆ. ಯೂ ಎಂದವಳೇ ಕೆಳಗೆ ಬಗ್ಗಿ ಚಪ್ಪಲಿ ಕೈಗೆತ್ತಿಕೊಂಡಿದ್ದಳು. ಸ್ಟಾಪ್, ಸ್ಟಾಪ್ it Neelima ಕಿರುಚಿ ಹಾಸಿಗೆಯಿಂದ ಎದ್ದು ಕುಳಿತಿದ್ದ ಆಯುಷ್ ಆಚಾರ್ಯ. ಮುಖವೆಲ್ಲ ಕೆಂಪಾಗಿ ಹೋಯಿತು ಅವನಿಗೆ ಅಸಾಧ್ಯ ಕೋಪದಿಂದ. ಕಂಗಳು ಕೆಂಡವನ್ನೇ ಉಗುಳುತ್ತಿವೆಯೇನೋ ಎನ್ನಿಸುವಂತಿತ್ತು. ದವಡೆಗಳು ಬಿಗಿದಿದ್ದವು. ತನ್ನ ಪಕ್ಕದಲ್ಲೇ ಟೇಬಲ್ ಮೇಲಿದ್ದ ನೀರಿನ ಬಾಟಲಿಯನ್ನ ಎತ್ತಿ ಎಸೆದಿದ್ದ ಕೋಪದಿಂದ ಹುಚ್ಚನಾಗಿ. Bloody poor, poor girls, I hate them, I hate them until my last breath. ತಲೆ ಒತ್ತಿ ಹಿಡಿದು ಗೊಣಗಿದ. ಗೊಣಗುತ್ತಲೇ ಇದ್ದ ಮನಸ್ಸಿಗೆ ಸಮಾಧಾನ ಆಗುವವರೆಗೂ. ಪಕ್ಕದಲ್ಲಿ ಮಲಗಿದ್ದ ಮಗು ಒಂದು ಸಲ ಬೆಚ್ಚಿ ತಿರುಗಿ ಮಲಗಿತ್ತು ಶಾಂತವಾಗಿ. ಸ್ವಲ್ಪ ಸಮಯದ ಬಳಿಕ ಸಹಜ ಸ್ಥಿತಿಗೆ ಬಂದಿದ್ದ ಅವನು. ಓಹ್, ತಾನು ಇಷ್ಟು ಹೊತ್ತೂ ಕಂಡಿದ್ದು ಕನಸೇ? ಪದೇ ಪದೇ ನನ್ನ ಮನಸ್ಸಿಗೆ ಆಘಾತ, ಹಿಂಸೆ ನೀಡಲೆಂದೇ ಬರ್ತಾ ಇರುತ್ತೆ ಅನಿಸುತ್ತೆ ಹೀಗೆ ಇಂತಹ ಕನಸು. ಎಷ್ಟೇ ಮರಿಬೇಕು ಅಂದ್ಕೊಂಡ್ರೂ ಮತ್ತೆ ಮತ್ತೆ ಕಣ್ಮುಂದೆ ಬಂದು ಸತಾಯಿಸುತ್ತೆ. ನನ್ನನ್ನು ಕೋಪದಿಂದ ಕುದಿಯುವಂತೆ ಮಾಡಿಬಿಡುತ್ತೆ. ತನ್ನ ಈಗಿನ ಪರಿಸ್ಥಿತಿಗೆ ಕಣ್ಣೀರಾದ ಆಯುಷ್ ತನ್ನ ಎದುರುಗಡೆ ಇದ್ದ ಗಡಿಯಾರ ನೋಡಿ ನಿಟ್ಟುಸಿರಿಟ್ಟ. ಮಧ್ಯರಾತ್ರಿ 1:10 ಆಗ. ಇನ್ನು ನಿದ್ದೆ ಎನ್ನುವುದು ಕನಸೇ ಎಂದುಕೊಂಡು ಮತ್ತೆ ಬರಿದೇ ದಿಂಬಿಗೆ ತಲೆಯಾನಿಸಿದ. ಕಣ್ಣು ತೆರೆದೆ. ಹಳೆಯ ನೆನಪುಗಳೇ ಹಾಗೆ, ಬೇಡ ಬೇಡವೆಂದರೂ ಬಂದು ಮನಸ್ಸನ್ನ ಕಲಕಿಬಿಡುತ್ತವೆ. ಹೇಗಾಗಿದ್ದ ಬದುಕು ಹೇಗಾಗಿ ಬಿಟ್ಟಿತು ತನ್ನದು. ಅದೊಂದು ಘಟನೆ ತನ್ನ ಜೀವನವನ್ನೇ ಬಲಿ ತೆಗೆದುಕೊಂಡು ಬಿಟ್ಟಿತು. ತನ್ನ ಪಕ್ಕದಲ್ಲೇ ಮಲಗಿದ್ದ 4 ವರ್ಷದ ಮುದ್ದು ಮಗುವಿನ ತಲೆ ಸವರಿದ ಆಯು ಬಲಗೈಯಿಂದ. ಅದರ ಮುದ್ದು ಮುಖವನ್ನೇ ದಿಟ್ಟಿಸಿದ ಬೆಡ್ ಲ್ಯಾಂಪಿನ ಮಂದ ಬೆಳಕಿನಲ್ಲಿ. ನೀನು ಒಬ್ಬಳು ಇಲ್ಲ ಎಂದಿದ್ದರೆ ಬದುಕೇ ಶೂನ್ಯವಾಗಿ ಬಿಡುತ್ತಿತ್ತು. ಮೃದುವಾಗಿ ಅದರ ಹಣೆಗೆ ತುಟಿಯೂರಿದ. ನಾಳೆ ಒಂದು ಇಂಟರ್ವ್ಯೂ ಇದೆ ಕಣೆ ಮಂದ. ಈ ಹೋಮ್ ನರ್ಸ್ ಕೆಲಸ ಒಂದೇ ನಂಬ್ಕೊಂಡ್ರೆ ನಾನು ನನ್ನ ಗುಬ್ಬಿನ ಓದಿಸಿದ ಹಾಗೆ ಇದೆ ಬಿಡು. ಅದಕ್ಕೆ ಬ್ಯಾರೆ ನೋಡ್ತಾ ಇರೋದು. ನೀಕು తెలుಸಾ, ನಿಂಗೆ ಗೊತ್ತಾ, ಇದು ಯಾವುದೋ ಫ್ಯಾಷನ್ ಕಂಪನಿಯಂತೆ. ಆದ್ರೇನಾಯಿತು, ನನಗೆ ಕೆಲಸ ಕಾವಾಲಿ ಅಂತೆ, ನನಗೆ ಕೆಲಸ ಬೇಕು ಅಷ್ಟೇ ತನ್ನ ಗೆಳತಿ ಮಂದಾರ ಬಳಿ ಹೇಳಿಕೊಳ್ಳುತ್ತಿದ್ದಳು ಕುಂಕುಮ. ಮಂದಾರ ಅವಳಿಗಿಂತ 2-3 ವರ್ಷ ದೊಡ್ಡವಳೇ. ಆದರೂ ಅವರಿಬ್ಬರು ಪ್ರಾಣ ಸ್ನೇಹಿತರು. ಕುಂಕುಮ ಪಕ್ಕದ ಅನಂತಪುರದವಳು. ಅಲ್ಲಿ ಸ್ವಲ್ಪ ವರ್ಷ ಬೆಳೆದವಳು. ಮೂಲ ಎಲ್ಲೋ ತಿಳಿದಿಲ್ಲ. ಆದರೂ ಆಗಾಗ ಅವಳ ಮಾತಿನ ಮಧ್ಯ ತೆಲುಗು ಭಾಷೆ ನುಸುಳುವುದು ಸಾಮಾನ್ಯವಾಗಿತ್ತು. ಅವಳನ್ನೇ ನೋಡುತ್ತಿದ್ದವಳಿಗೆ ಮನಸ್ಸು ತುಂಬಿ ಬಂದಿತ್ತು.
ಇವಳೇ ಇನ್ನೂ ಪುಟ್ಟ ಹುಡುಗಿ. ಇವಳಿಗೆ ಇನ್ನೊಂದು ಹುಡುಗಿಯ ಜವಾಬ್ದಾರಿ. 18ರ ಮುದ್ದು ಮುದ್ದಾದ ಹುಡುಗಿ ಕುಂಕುಮ. ಎತ್ತರದ ಮೈಮಾಟ, ಎತ್ತರಕ್ಕೆ ಹೋಲಿಸಿದರೆ ತುಸು ಸಣ್ಣವೇ ಎನಿಸುವ ಮೈಕಟ್ಟು, ಮೀನಿನ ಕಂಗಳು, ದುಂಡು ಮುಖ, ಸ್ವಲ್ಪ ದೊಡ್ಡದೇ ಎನಿಸುವ ಮೂಗು, ಅದಕ್ಕೆ ಒಂದು ರಿಂಗ್ ಹಾಕಿದ್ದಳು. ಅದು ಅವಳಿಗೆ ಅಲೌಕಿಕ ಸೌಂದರ್ಯ ತಂದುಕೊಟ್ಟಿತ್ತು. ಬೆಳ್ಳಗಿನ ಮೈಬಣ್ಣ, ಮುದ್ದು ಮುಗ್ಧ ಮುಖ. ಒಟ್ಟಿನಲ್ಲಿ ನೋಡಲು ತ್ರಿಪುರ ಸುಂದರಿ ಅಲ್ಲದಿದ್ದರೂ ಮುದ್ದು ಮುದ್ದಾದ ಮುದ್ದು ಗೊಂಬೆಯೇ. ಒಮ್ಮೆ ನೋಡಿದರೆ ಮತ್ತೊಮ್ಮೆ ತಿರುಗಿ ನೋಡುವಂತಿದ್ದಳು ಹುಡುಗಿ. ತನಗೆ ಎಷ್ಟೇ ನೋವಿದ್ದರೂ ಪಟಪಟ ಅಂತ ಮಾತನಾಡಿ ತಾನೂ ನಕ್ಕು ಎದುರಿಗಿರುವವರನ್ನೂ ನಗಿಸುವ ಚಿನಕುರುಳಿ ಹುಡುಗಿ ಅವಳು. ನೋಡಲು ಎಷ್ಟು ಮುದ್ದೋ ಮನಸ್ಸೂ ಅಷ್ಟೇ ಸುಂದರವಾಗಿತ್ತು ಅವಳದು. ತಾನೇ ಕಷ್ಟದಲ್ಲಿ ಇದ್ದರೂ ಬೇರೆಯವರಿಗೆ ಸಹಾಯ ಮಾಡುವ ಅವಳ ಗುಣ ಮಂದಾರಾಗೆ ಬಹಳ ಇಷ್ಟ. ಆದರೆ ಒಂದೊಂದು ಸಲ ಬೇಸರಕ್ಕೆ ಅವಳ ಮೇಲೆ ಕೋಪ ಬರುತ್ತಿತ್ತು. ಈ ಪುಟ್ಟ ವಯಸ್ಸಿನಲ್ಲಿ ಯಾಕೆ ಒಬ್ಬಳಿಗೋಸ್ಕರ ಎರಡೆರಡು ಕಡೆ ಕೆಲಸ ಮಾಡಿ ಒದ್ದಾಡಬೇಕು ಎಂದು ಬೈಯುತ್ತಿದ್ದಳು ಅವಳಿಗೆ. ಆದರೆ ಅದನ್ನು ಅವಳು ಕಿವಿಯ ಮೇಲೆ ಹಾಕಿಕೊಂಡರೆ ತಾನೇ. ಅವಳ ಧ್ಯೇಯ ಅವಳ ಗುಬ್ಬಿಯನ್ನು ಓದಿಸೋದು ಅಷ್ಟೇ. ಅವಳು ಪಡುವ ಕಷ್ಟ ಇದರ ಮುಂದೆ ಯಾವ ಲೆಕ್ಕಕ್ಕೂ ಇಲ್ಲ ಅವಳಿಗೆ. ಪಾಪು ನಾಟ್ಯ ಪುಟ್ಟ, ನೀನು ಗುಡ್ ಗರ್ಲ್ ಅಲ್ವಾ, ನನ್ನ ಬೇಬಿ ಡಾಲ್ ಅಲ್ವಾ, ಡಡ್ಡಾಗೆ ಕಾಟ ಕೊಡಬಾರ್ದಲ್ವಾ ಬಂಗಾರ. ಅವಳ ಹಿಂದೆ ಓಡಿ ಓಡಿ ಸುಸ್ತಾಗಿ ಅವಳಿಗೆ ಮಸ್ಕಾ ಹೊಡೆಯುತ್ತಿದ್ದ ಅವನು. ಕಥೆ ಹೇಗಿದೆ ಅಂತ ಹೇಳಿ ಕಮೆಂಟ್ಸು ಲೈಕ್ಸ್ ಕೊಡೋದನ್ನು ಮರಿಬೇಡಿ ಪ್ಲೀಸ್.